ನಾನು ತಂದೆ ತಾಯಿಯನ್ನು ಪ್ರೌಡ್ ಫೀಲ್ ಮಾಡಿಸೋದು ಹೋಗಲಿ, ತಲೆ ಕೆಡಿಸ್ಬಿಟ್ಟಿದ್ದೀನಿ ನಾನು. ಎಲೆಡಿಕೆ ತಿಂದರೆ ಬಾಯಾಗ ಕೆಂಪಾಗುತ್ತೆ ಗೊತ್ತಾ ಅಂದರು. ನೀವು ತಿಂದರೂ ಕೆಂಪಾಗತ್ತೆ, ನನಗೆ ಗೊತ್ತಿಲ್ಲ, ನಾನು ತಿಂದರೂ ಕೆಂಪಾಗತ್ತೆ. ಸೋಲು ಅಂತ ಯಾವ್ದು ಅನ್ಸುತ್ತಲ್ಲ, ಅದು ಅದು ನಿಮಗೇನೋ ಒಳ್ಳೇದು ಮಾಡೋಕ್ಕೆ ಬಂದಿರುತ್ತೆ. ಅದರ ಎದುರು ಯಾವತ್ತೂ ಅದು ಧೃತಿಗೆಡಬೇಡಿ. ನಂದೊಂದು ಜೀವನದಲ್ಲಿ ಒಂದು ಪ್ರತಿಜ್ಞೆ ಇದೆ, ಮಾರ್ಕ್ಸು ಮತ್ತು ಜಾತಿ ಎರಡನ್ನು ಎಲ್ಲಿ ಕೇಳ್ತಾರೋ ಅಲ್ಲಿಗೆ ನಾನು ಹೋಗೋದಿಲ್ಲ ಅಂತ. ವಿಶ್ವೇಶ್ವರಯ್ಯನವರು ಇಂಜಿನಿಯರ್ಸ್ ಒಂದು ಮೀಟಿಂಗ್ ಕರೆದ್ರಂತೆ. ಅಲ್ಲಿ ಅವರು ಹೇಳಿದ್ದಾರೆ ಎನ್ನಲಾದಂಥ ಒಂದು ಮಾತು, I may ask you to sweep certain corner of my office, you see to it that it is the best swept in the world ಅಂತ ಹೇಳಿದ್ರಂತೆ. ಬಸ್ ಕಂಡಕ್ಟರ್ ಸೂಪರ್ ಸ್ಟಾರ್ ಆಗ್ಬೋದು ಈ ದೇಶದಲ್ಲಿ, ಟೀ ಮಾರೋನ್ ಪ್ರಧಾನಮಂತ್ರಿ ಆಗ್ಬೋದು. ನಾನು ಜರ್ನಲಿಸಮಿಗೆ ಬಂದ ಮೇಲೆ ಮೊಟ್ಟ ಮೊದಲ ವರದಿ ಒಬ್ಬ ಮಿನಿಸ್ಟರ್ ವಿರುದ್ಧ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಮಿನಿಸ್ಟರು ಹುಬ್ಳಿಯವರು, ನಮ್ಮದು ಹುಬ್ಳಿ ಪಕ್ಕ ಹಳ್ಳಿ, ನಮ್ಮದು ರೇರ್ ಸರ್ನೇಮ್ ಹನುಮಕ್ಕನವರಂತ, ಅಜಿತ್ ಹನುಮಕ್ಕನವರಂತ ಬೈಲೈನ್ ಪ್ರಿಂಟ್ ಆಗ್ಬಿಡುತ್ತೆ. ಆ ಮಿನಿಸ್ಟರ್ ಕಡೆ ಜನ ಹುಡುಕೊಂಡು ನಮ್ಮ ಮನೆಗೆ ಹೋಗ್ಬಿಟ್ರು. ಅವತ್ತು ನಮ್ಮಪ್ಪ ಫೋನಲ್ಲಿ ಹೇಳಿದ್ದು, ನಮ್ಮನ್ನು ನೆಮ್ಮದಿಯಾಗಿ ಇರಕಾರ ಯಾವಾಗ ಬಿಡ್ತೀಯ ನೀನು ಅಂತ. ನಾನು ತಂದೆ ತಾಯಿಯನ್ನು ಪ್ರೌಡ್ ಫೀಲ್ ಮಾಡ್ಸೋದು ಹೋಗಲಿ, ಅಷ್ಟು ತ ತಲೆ ಕೆಡಿಸ್ಬಿಟ್ಟಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಏನೋ ಅನ್ಕೋತಾರೆ, ಅಜಿತ್ ಹನುಮಕ್ಕನವರ ನಮ್ಮ ಮಗ ರೀ ಅಂತ ಹೇಳ್ಕೊತಾರೆ. ಈಗ ಇದ್ದಿದ್ರಲ್ಲಿ ಸಮಾಧಾನ. ಅದಕ್ಕೆ ನಾನಿವತ್ತು ಆಡುವ ಮಾತುಗಳು ನಿಮ್ಮ ನಿಮ್ಮ ಕ್ಲಾಸ್ಗಳಲ್ಲಿ ಯಾರು ತುಂಬ ಚೆನ್ನಾಗಿ ಓದ್ತಾ ಇದ್ದೀರಲ್ಲ ಅವ್ರಿಗೊಂದು ಎಚ್ಚರಿಕೆ ಅಂತ ಅನ್ಕೊಳ್ಳಿ. ಮತ್ತು ಯಾರು ಭಾಳ ನಿಮ್ಮನ್ನು ನೀವು ಭಾಳ ದಡ್ರು ಅಂದ್ಕೊಂಡಿದ್ದೀರಿ ಅಥವಾ ನಿಮ್ಮ ಲೆಕ್ಚರರ್ ನಿಮ್ಮನ್ನು ದಡ್ರು ಅಂದ್ಕೊಂಡಿದ್ದಾರಲ್ಲ, ಅವರಿಗೆ ಒಂದು ಹೋಪ್ ಅಂತ ಅನ್ಕೊಳ್ಳಿ. ನನಗೆ ಸಿ ಲೈಫಲ್ಲಿ ಏನೋ ಒಂದು ಸಾಧಿಸಿದ್ಮೇಲೆ ನಾನು ಪಿ ಯು ಸಿ ಫೇಲ್ ಆಗಿದ್ದೆ ಅಂತ ಹೇಳ್ಕೊಳ್ಳೋದು ಸಮಸ್ಯೆ ಅಲ್ಲ. ಮ್ಯಾಥ್ಸು ಬಯಾಲಜಿ ನಾನು ಫೇಲ್ ಆಗಿದ್ದು. ಒಳಗೆ ಬಂದ ತಕ್ಷಣ ಕಾಂತೇಶ್ ಅವ್ರು ಪರಿಚಯ ಮಾಡಿಸಿದ್ರು, ಇವರಿಬ್ಬರು shivamogga ಕೆಮಿಸ್ಟ್ರಿ ಸ್ಟಾಲ್ವಾರ್ಟ್ಸ್ ಅಂತೆ. I still remember. ನಂಗೆ ಇವತ್ತು ಆ್ಯಕ್ಚುಲಿ ಕಾಲೇಜಿಗೆ ಬಂದಾಗ ನಾನು ನನ್ನ ಪಿ ಯು ಸಿ ಕಾಲೇಜಿಗೆ ಹೋದಂಗಾಯ್ತು. ಪೋಷಕರು ಕೇಳಿಸ್ಕೋಬೇಕು. ಅದೇನಾಯಿತು, sixty nine point two three percent ನಂದು ಎಸ್ ಎಲ್ ಸಿ ರಿಸಲ್ಟ್. ನಮ್ಮ ಹಳ್ಳಿಗೆ ನಾನೇ ಹೈಯೆಸ್ಟು. ಈಗ ನಗ್ತೀರಿ ನೀವು, ಅವಾಗ ಸಿಕ್ಸ್ ಸೆವೆಂಟಿ ಎಲ್ಲ ದೊಡ್ಡ ಮಾರ್ಕ್ಸ್ ಅವಾಗ, ಈಗ ನೈಂಟಿ ನೈನ್ ತಗೊಂಡ್ರು ಕಡಿಮೆ ಅಂತಾರೆ. ಅವಾಗ sixty nine point two three ನಮ್ಮ ಊರಿಗೆ ಹೈಯೆಸ್ಟ್ ನಂದೇ. ನಾನು ನೈನ್ತ್ ಇದ್ದಾಗ ಡಿಸೈಡ್ ಮಾಡಿದ್ದೆ ನಾನು ದೊಡ್ಡವನಾಗಿ ಪತ್ರಕರ್ತ ಆಗಬೇಕು ಅಂತ. ಧಾರವಾಡದಲ್ಲಿ ಒಂದು ಕೆ ಸಿ ಡಿ ಕಾಲೇಜ್ ಅಂತಿದೆ, ಅದು ಹಳೆಯ ಬ್ರಿಟಿಷ್ ಕಾಲದ ರೈಲ್ವೆ ಆಫೀಸ್ ಆಗಿದ್ದನ್ನು ಕಾಲೇಜ್ ಮಾಡಿದ್ದಾರೆ. ನಾನು ಸಣ್ಣವನಿದ್ದಾಗೆಲ್ಲ ಓಡಾಡುವಾಗ ನಾನು ದೊಡ್ಡವನಾದ್ಮೇಲೆ ಈ ಕಾಲೇಜಲ್ಲಿ ಓದಬೇಕು, ಈ ಕಾಲೇಜಲ್ಲಿ ಓದಬೇಕು ಅನ್ಕೋತಿದ್ದೆ. ಎಸ್ ಎಲ್ ಸಿ ರಿಸಲ್ಟ್ ಬಂದ ತಕ್ಷಣ ನಾನು ಆ ಕಾಲೇಜಿಗೆ ಹೋಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ತೊಗೊಂಬಂದು ಮನೇಲಿ ಹೇಳಿದೆ, P U C arts join ಆಗ್ತಿದ್ದೀನಿ, ಮುಂದೆ ಪತ್ರಕರ್ತ ಆಗಬೇಕು. ನಮ್ಮ ಮನೇಲಿ ರಣರಂಗ, ಮನೆತನದ ಮರ್ಯಾದೆ ಏನಾಗುತ್ತೆ ಅಂದ್ಬಿಟ್ರು. ಊರಿಗೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡವನು ಆರ್ಟ್ಸಿಗೆ ಹೋದರೆ ಮನೆತನದ ಮರ್ಯಾದೆ ಏನಾಗುತ್ತೆ? ಹಠಕ್ಕೆ ಬಿದ್ದು ಕರ್ಕೊಂಡು ಹೋಗಿ ನನ್ನನ್ನು ಹುಬ್ಬಳ್ಳಿಯ ಕೋತಂಬರಿ ಕಾಲೇಜಿಗೆ ಸೈನ್ಸ್ಗೆ ಹಾಕಿದ್ರು. ಕೆಮಿಸ್ಟ್ರಿ ಸ್ಟಾಲ್ವಾರ್ಟ್ಸ್ಗಳು ಅನ್ನಲ್ಲ. ಪಿ ಯು ಸಿ ಫಸ್ಟ್ ಇಯರಿಗೆ ನನ್ನ ಫಸ್ಟ್ ಕ್ಲಾಸ್ ಕೆಮಿಸ್ಟ್ರಿ, ಕರ್ಕಿ ಅಂತ lecturer. I I can never forget that class, ಮರೆಯೋಕ್ಕೆ ಆಗಲ್ರಿ ಅದನ್ನ ಲೈಫಲ್ಲಿ. ಈ ಹಚ್ಚೇವು kannada ದ ದೀಪ ಬರೋದ್ರಲ್ಲ, ಡಿ ಎಸ್ ಕರ್ಕಿ ಕವಿ, ಅವ್ರ ಮಗ ನಮಗೆ ಲೆಕ್ಚರರ್. ಆ ಮನುಷ್ಯ ಅದು ಏನಂದ್ರೆ ದಿನ ಪಾಪ ಅಗೌರವದಿಂದ ಮಾತಾಡ್ತೀನಿ ಅಂತಲ್ಲ, ಭಯಂಕರ ಸಿಟ್ಟು, ಯಾವಾಗಲೂ ಉರಿ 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 ಅನ್ನೋದು. ಅದು ಬೇರೆ ಫಸ್ಟ್ ಕ್ಲಾಸ್ ನಂದು. ಬಂದ ತಕ್ಷಣ ಈಗ ಗೊತ್ತಲ್ಲ introduction class, chemistry is in every walk of our life, you know, ನಮ್ಮ ಜೀವನದಲ್ಲಿ ಎಲ್ಲ ಕಡೆ ಕೆಮಿಸ್ಟ್ರಿ ಇರುತ್ತೆ. ಹಾಗೇನೋ ಶುರು ಮಾಡ್ಕೊಂಡ್ರು. ನನಗೆ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಇರಬಾರ್ದಾಗಿತ್ತು, ಇಲ್ಲಿ ಇದ್ದು ಬಿಟ್ಟಿದ್ದೀನಿ ಅಂತ. ಅವ್ರು ಹಿಂಗೆ ಕರೆಕ್ಟಾಗಿ ನಾನು ಒಂದು ಸಲ ಹಿಂಗೆ ಆಕಳಿಸೋದಕ್ಕೂ ಅವ್ರು ನಾನು ನೋಡೋದಕ್ಕೂ ಕರೆಕ್ಟ್ ಆಗ್ಬಿಡ್ತು. ಅವತ್ತು ಅದು ಹೆಂಗಾಯ್ತು ಅಂದರೆ, ನನ್ನೇ ನೋಡಿ ಏ you stand up ಅಂದರು. ನಿಮಗೂ ಹೆಂಗೆ ಯಾರು you stand up ಅಂದ್ರೆ ಅಕ್ಕಪಕ್ಕದವ್ರು ಯಾರು ಕರೆದಿರ್ಬೇಕು ಅನ್ಕೊಂಡು ಸುಮ್ಮನೆ ಕೂತ್ಕೋತಿರಲ್ಲ, ಹಂಗೂ ನಾನು ಕೂತ್ಕೊಂಡೆ. ಅದು ನೋಡಿ ಮತ್ತೆ ನನ್ನೇ ಪಾಯಿಂಟ್ ಮಾಡಿ ಏ you village boy stand up ಅಂದರು. ಹಳ್ಳಿ ಹುಡುಗರು ನಾವು ಇರ್ತಿದ್ದೆ ಹಂಗೆ ಇರ್ತಿದ್ದು. ನೋಡಿದ ತಕ್ಷಣ ಏ you village boy stand up ಅಂತ. ಎಲೆ ಅಡಿಕೆ ಹಾಕ್ಕೊಂಡ್ರೆ ಬಾಯಿ ಯಾಕೆ ಕೆಂಪಾಗತ್ತೆ ಗೊತ್ತಾ ಅಂದರು. He wanted to explain chemistry ಪಾಪ. ಅದೇನೋ ಕ್ಯಾಲ್ಶಿಯಮ್ ಇರುತ್ತೆ, ಅದೇನೋ ಆ್ಯಕ್ಟಿಂಗ್ ಮಾಡುತ್ತೆ, ಏನೋ ಒಂದು ಹೇಳ್ಬೇಕಾಗಿತ್ತು ಅವ್ರಿಗೆ. ಎಲೆ ಅಡಿಕೆ ತಿಂದರೆ ಬಾಯಿ ಯಾಕೆ ಕೆಂಪಾಗುತ್ತೆ ಗೊತ್ತಾ ಅಂದರು. ನನಗೆ ನಂದು ಅಂತ ನಂದು ಸೊಕ್ಕೆ ಎಡಸೊಕ್ಕದು. ಸರ್ ನಿಮಗೆ ಗೊತ್ತು ನೀವು ತಿಂದರೂ ಕೆಂಪಾಗತ್ತೆ, ನನಗೆ ಗೊತ್ತಿಲ್ಲ ನಾನು ತಿಂದರೂ ಕೆಂಪಾಗತ್ತೆ. ಅವತ್ತು ಫಸ್ಟ್ ಡೇ ಫಸ್ಟ್ ಕ್ಲಾಸ್ ನನ್ನ ಕಾಲೇಜ್ನಂತು. Get out of my class, ಇನ್ನು ಯಾವತ್ತೂ ನೀನು ನನ್ನ ಕ್ಲಾಸಿಗೆ ಬರಬಾರ್ದು ಅಂದರು. ನನಗೆ it was a bad beginning. ಒಂದು ಕಾಲೇಜ್ ಹಂಗೆ ಸ್ಟಾರ್ಟ್ ಆಗಬಾರ್ದು ಯಾರ್ದು. ನಾನು ಬ್ಯಾಗ್ ತಗೊಂಡು ಹೊರಗಡೆ ಬಂದೆ. ಒಂದು ಎರಡು ಕ್ಲಾಸ್ ದಾಟೋ ಅಷ್ಟೊತ್ತಿಗೆ ಪಕ್ಕದಲ್ಲಿ ಒಂದು ಸೌಂಡ್ ಬಂತು, when Romeo met the Juliet ಅಂತ ಹೇಳ್ತಿದ್ರು. ನಾನು ಇದೇನೋ ಚೆನ್ನಾಗಿದೆಯಲ್ಲ ಅನ್ನಿಸ್ತು. ಅಲ್ಲೋಗಿ ಮೇ ಕಮಿನ್ ಸರ್ ಅಂದೆ. ಕಮಿನ್ ಅಂದರು. ನೀನು ಈ ಕ್ಲಾಸ್ ಹೌದಲ್ಲ ಅಂತ ಅವರು ಕೇಳಲಿಲ್ಲ, ನಾನು ಈ ಕ್ಲಾಸ್ ಅಲ್ಲ ನಾನು ಒಳಗೆ ಬರ್ಬೋದಾ ಅಂತ ನಾನು ಕೇಳಲಿಲ್ಲ. ಕೂತ್ಕೊಂಡೆ. ಭಾಳ ಅದ್ಭುತವಾಗಿ ರೋಮಿಯೋ ಜೂಲಿಯೆಟ್ಟಿನ ಪಾಠ ಮಾಡ್ತಿದ್ರು ಅವರು. ನಾನು ಮೈ ಮರೆತು ಬಿಟ್ಟೆ ಅದರಲ್ಲಿ. ದುಷ್ಯಂತ್ ನಾಡಗೌಡ ಅಂತ, ಡಿ ಜಿ ಎಂ ನಾಡಗೌಡ, ನನ್ನ ಬದುಕಿನಲ್ಲಿ ನಾನು ನೋಡಿದ ಅತ್ಯುತ್ತಮ ಇಂಗ್ಲೀಷ್ ಟೀಚರ್ ಅವರೇ. ಅವ್ರದ್ದು ಪಾಠ ಅದು ಹೆಂಗಾಯ್ತಂದರೆ, ಪ್ರತಿ ಸಲ ಕರ್ಕಿ ಸರ್ ಕ್ಲಾಸ್ ಇದ್ದಾಗ ಎರಡು ಕ್ಲಾಸ್ ಬಿಟ್ಟು ಅಲ್ಲಿ ಡಿ ಜಿ ಎಂ ನಾಡಗೌಡ ಸರ್ದೇ ಕ್ಲಾಸ್ ಇರ್ತಿತ್ತು. ಕರ್ಕಿ ಸರ್ ಹೇಳ್ಬಿಟ್ಟಿದ್ರು, ನೀನು ನನ್ನ ಕ್ಲಾಸಿಗೆ ಕೂತ್ಕೋಬೇಡ ಅಂತ. ನಾನು ಕರೆಕ್ಟಾಗಿ ಎದ್ದೋಗಿ ಆ ಕ್ಲಾಸಿಗೆ ಕೂತ್ಕೋತಿದ್ದೆ. ಹಿಂಗೆ ಶುರುವಾಗಿದ್ದು ನನಗೆ. ಅಂದರೆ I should not be here but I am here by force ಅನ್ನೋದು ನನ್ನ ತಲೆಯಲ್ಲಿ ಹೆಂಗೆ ಬಂದುಬಿಟ್ಟಿತ್ತು ಅಂದರೆ, ನಾನು ಪತ್ರಕರ್ತ ಆಗಬೇಕು, ಪತ್ರಕರ್ತ ಆಗಬೇಕು, ಪತ್ರಕರ್ತ ಆಗಬೇಕು ಅಷ್ಟೇ. ನನ್ನ ಇಡೀ ಗಮನ ಪಕ್ಕದಲ್ಲಿದ್ದ ಆರ್ಟ್ಸ್ ಕಾಲೇಜ್ ಕಡೆ ಇರ್ತಿತ್ತು. ಆರ್ಟ್ಸ್ ಕಾಲೇಜಿನ ಕಾರ್ಯಕ್ರಮಗಳು, ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ನಡೀತಿದೆ, ನಾನು ಆ್ಯಂಕರಿಂಗ್ ಮಾಡಬೇಕು, ನಾನು ಸ್ವಾಗತ ಕೋರಬೇಕು, ನಾನು ವಂದನಾರ್ಪಣೆ ಮಾಡಬೇಕು. ಲೈಬ್ರರಿಗೆ ಹೋದರೆ ಅಲ್ಲಿರುವ ಅತ್ಯುತ್ತಮ ಕಾದಂಬರಿಗಳು ಯಾವುದು, ದಿನಕ್ಕೆ ಅಟ್ಲೀಸ್ಟ್ ನಾಲ್ಕು ಪೇಪರ್ ನಾನು ಓದಬೇಕು, ಕರೆಂಟ್ ಅಫೇರ್ಸ್ ನಾನು ಅಪ್ಡೇಟ್ ಆಗಿರಬೇಕು. ಭಾಷಣ ಸ್ಪರ್ಧೆ ಅಂದರೆ ಓ ಅಜಿತ್ ಹನುಮಕ್ಕನವ್ರು ಬಂದಿದ್ದಾನಂದರೆ ಇನ್ಯಾರೂ ಫಸ್ಟ್ ಪ್ರೈಸ್ ಇನ್ಯಾರಿಗೂ ಇಲ್ಲ ಬಿಡು ಅನ್ನೋಷ್ಟು ಎಕ್ಸ್ಪರ್ಟ್ ಆಗಬೇಕು. ನಾನು ಅಷ್ಟು ಕಾನ್ಸಂಟ್ರೇಷನ್ ಹಾಗೆ ಇತ್ತು. ಹಿಂಗಿದ್ದವ್ರು ಪಾಸ್ ಆಗಕ್ಕೆ ಹೆಂಗೆ ಸಾಧ್ಯ? ಮ್ಯಾಥ್ಸು, ಬಯಾಲಜಿ. ಇವತ್ತು ನಾನು ಅನ್ಕೋತೀನಿ, ಒಂದು ವೇಳೆ ನಾನು ಪಿ ಯು ಸಿ ಪಾಸ್ ಆಗಿಬಿಟ್ಟಿದ್ರೆ ಏನಾಗ್ತಿತ್ತು? ಇಂಜಿನಿಯರಿಂಗ್ ಅಂತೂ ಸಿಗ್ತಿರ್ಲಿಲ್ಲ, that is secondary. Medical ಕನಸು, ನಾನು ಸಿ ಇ ಟಿ ಬರೀಲಿಲ್ಲ. ಅಟ್ಲೀಸ್ಟ್ ಮರ್ಯಾದೆ ಪ್ರಶ್ನೆ ಅಂತ ಬಿ ಎಸ್ ಸಿಗಾರು ಹಾಕ್ತಿದ್ರ ನಮ್ಮಪ್ಪ. ಫೇಲ್ಯೂರ್ ಅಂತ ಯಾವುದು ನಿಮ್ಗೆ ಅನ್ಸುತ್ತಲ್ಲ, ಸೋಲು ಅಂತ ಯಾವುದು ಅನ್ಸುತ್ತಲ್ಲ, ಅದು ಅದು ನಿಮಗೇನೋ ಒಳ್ಳೇದು ಮಾಡೋಕ್ಕೆ ಬಂದಿರುತ್ತೆ. ಅದರ ಎದುರು ಯಾವತ್ತೂ ಅದು ಧೃತಿಗೆಡಬೇಡಿ.
ಪೋಷಕರಿಗೂ ಒಂದು ಪಾಠ, ನಿಮ್ಮ ಮಗ ಮತ್ತು ಮಗಳ ಆಸಕ್ತಿ ಯಾವುದರಲ್ಲಿದೆ ಅನ್ನೋದರ ಕಡೆ ಗಮನ ಇರಲಿ. ಯಾವುದ್ರ ಕಡೆ ಆಸಕ್ತಿ ಇದೆ ಅವನಿಗೆ, ಅವನು ಏನು ಆಗಬೇಕು ಅಂತ ಬಯಸ್ತಾ ಇದ್ದಾನೆ. ಒಂದು, ಇವತ್ತು ಇಲ್ಲಿ ಸನ್ಮಾನಿತಗೊಂಡವರೆಲ್ಲರಿಗೂ ಅಭಿನಂದನೆಗಳು. ನಿಮಗೆ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೀರಿ. ಕಾರಣ ಏನು ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಶಿಸ್ತಿದೆ. You have a schedule. ಇಷ್ಟು ಗಂಟೆಗೆ ನಾನು ಏಳ್ತೀನಿ, ಇಂತಿಂಥ ಸಬ್ಜೆಕ್ಟನ್ನು ಇಷ್ಟೊತ್ತು ಓದ್ತೀನಿ, ಕ್ಲಾಸ್ನಲ್ಲಿ ಅಟೆನ್ಷನ್ ಕೊಟ್ಟು ಕೇಳಿಸ್ಕೊತೀನಿ, ನನಗೆ ಯಾವುದಾದ್ರೂ ವಿಷಯದಲ್ಲಿ ಸಂಶಯ ಇದ್ದರೆ ಯಾವುದೇ ಹಿಂಜರಿಕೆ ಇಲ್ಲದೆ ಹೋಗಿ ಅದನ್ನು ಬಗೆಹರಿಸ್ಕೊತೀನಿ, ಯಾವುದನ್ನು ಬೈ ಹಾರ್ಟ್ ಮಾಡಲ್ಲ, ಅರ್ಥ ಮಾಡಿಕೊಂಡು ಓದ್ತೀನಿ. ಈ ರೀತಿಯಾದ ಶಿಸ್ತು ಮತ್ತು ಮನೋಭಾವನೆಯಿಂದ ಒಳ್ಳೆ ಮಾರ್ಕ್ಸ್ ಬಂದಿದೆ. ನಾವು this is the time ಈ ಶಿಸ್ತು ಮತ್ತು ಮನೋಭಾವನೆಯನ್ನು ಬೇರೆ ಬೇರೆ ಕಡೆ ಹರಡಬೇಕು. Other than your text book. ನಿಮ್ಮ ಟೆಕ್ಸ್ಟ್ ಬುಕ್ನಿಂದ ಹೊರಗಡೆ ಬೇರೆ ಬೇರೆ ಕಡೆ ಈ ಶಿಸ್ತು ಮತ್ತು ಮನೋಭಾವನೆ ಹರಡಬೇಕು. ಅಲ್ಲಿಂದ ಮುಂದೆ ಯಶಸ್ಸಿನ ಕಡೆ ಪ್ರಯಾಣ ಅನ್ನೋದು ಶುರುವಾಗುತ್ತೆ. ನಾನು ಯಾರನ್ನು ಡಿಸ್ಕರೇಜು ಎನ್ಕರೇಜು ಆ ದೃಷ್ಟಿಯಿಂದ ಹೇಳ್ತಾನೆ ಇಲ್ಲ. ಸುಮ್ಮನೆ ಪ್ರಾಕ್ಟಿಕಲಿ ಯೋಚನೆ ಮಾಡಿ. ನೀವು ಯಾರನ್ನ ಅಡ್ಮೈರ್ ಮಾಡ್ತೀರಿ, ಯಾರು ನಿಮಗೆ ರೋಲ್ ಮಾಡೆಲ್ಲು, ಯಾರ ಥರ ಆಗಬೇಕು ಅಂತ ಬಯಸ್ತೀರಿ? ನನ್ನದೊಂದು ಅಸೈನ್ಮೆಂಟ್ ಇದೆ. ಕಳೆದ ಐವತ್ತು ವರ್ಷದಲ್ಲಿ ಎಸ್ ಎಲ್ ಸಿ ಫಸ್ಟ್ ರ್ಯಾಂಕ್ಗಳನ್ನು ತಗೊಂಡ್ರಲ್ಲ, ಅವ್ರದ್ದೆಲ್ಲರದ್ದು ಒಂದು ಲಿಸ್ಟ್ ಮಾಡಿ ಅವ್ರು ಈಗ ಎಲ್ಲೆಲ್ಲಿದ್ದಾರೆ, ಏನೇನು ಮಾಡ್ತಿದ್ದಾರೆ ಅಂತ ಚೆಕ್ ಮಾಡಿಸ್ಬೇಕು ಅಂತ. What are they, ಜೀವನದಲ್ಲಿ ಏನು ಏನು ಗುರಿಯನ್ನು ಮುಟ್ಟಿದ್ರು? What I am trying to tell you is, ನೀವು ಪಡೆದಂಥ ಬೆಸ್ಟ್ ಮಾರ್ಕ್ಸ್ ಇದಾವಲ್ಲ, ಇದು ನಿಮ್ಮ ಬದುಕಿನ ಮುಂದಿನ ಒಂದು ಡೋರನ್ನು ಓಪನ್ ಮಾಡುತ್ತಷ್ಟೆ. ಒಂದು door. What is that door? You may get into the best engineering college, you may get into a medical college. ಅಲ್ಲೂ ಇಷ್ಟೇ ಅದ್ಭುತವಾಗಿ ಓದ್ತೀರಿ. ನಾಳೆ ದಿವಸ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಬಂದರೆ ಅದು ಒಂದು ಡೋರ್ ಓಪನ್ ಆಗುತ್ತೆ ನಿಮಗೆ. ಅದರ ನಂತರದ್ದಿದೆಯಲ್ಲ, ನಿನ್ನ ಮಾರ್ಕ್ಸ್ ಎಷ್ಟು ಅಂತ ಯಾವನೂ ಕೇಳಲ್ಲ, ಯಾರೂ ಕೇಳಲ್ಲ. ನನ್ನ ಲೈಫಲ್ಲಿ ಇನ್ನೂ ತನಕ ಒಂದು ಕಡೆನೂ ನಿನ್ನ ಮಾರ್ಕ್ಸ್ ಎಷ್ಟು ಅಂತ ನಾನು ಕೇಳೇ ಇಲ್ಲ. ನಂದೊಂದು ಜೀವನದಲ್ಲಿ ಒಂದು ಪ್ರತಿಜ್ಞೆ ಇದೆ, ಮಾರ್ಕ್ಸು ಮತ್ತು ಜಾತಿ ಎರಡನ್ನು ಎಲ್ಲಿ ಕೇಳ್ತಾರೋ ಅಲ್ಲಿಗೆ ನಾನು ಹೋಗೋದಿಲ್ಲ ಅಂತ. ತಗೊಂಡು ಏನು ಮಾಡ್ತೀರಿ ಜಾತಿನ? ನಾನೇನು ಅಪ್ಲಿಕೇಶನ್ ಹಾಕೊಂಡಿದ್ನ ಇಂಥ ಜಾತಿಲಿ ಹುಟ್ಟಬೇಕು ಅಂತ? ಮಾರ್ಕ್ಸು ನೀವು ಟೆಕ್ಸ್ಟ್ ಬುಕ್ ಬರೆದಿಟ್ಟರೆ ಹಣೆ ಬರೋಕ್ಕೆ ಓದೋಕ್ಕಾಗುತ್ತಾ? ನನ್ನಂಥವನಿಗಂತೂ ಆಗಲ್ರಿ ಅದನ್ನ ಓದೋಕ್ಕೆ. ಅದನ್ನು ಓದಿ ಎಲ್ಲಿಂದ ತರಲಿ ನಾನು ಮಾರ್ಕ್ಸು? ನೋ, ನನ್ನ ಕೈಯಲ್ಲಿ ಇರೋದಲ್ಲಪ್ಪ ಅದು. ಇಲ್ಲಿ ಓದಿ ರ್ಯಾಂಕ್ ತಗೊಂಡಂಥ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಐ ನನಗೆ ನಿಮ್ಮ ನಿಮ್ಮ ನೀವು ರೂಢಿಸಿಕೊಂಡಷ್ಟು ಶಿಸ್ತನ್ನು ನಾನು ರೂಢಿಸಿಕೊಳ್ಳೋದಕ್ಕಾಗಲಿಲ್ಲ ಜೀವನದಲ್ಲಿ. I regret. ನಾನು ನಿಮ್ಮಷ್ಟು ಚೆನ್ನಾಗಿ ಓದಿದ್ರೆ ಅಟ್ಲೀಸ್ಟ್ ನಿಮ್ಮ ಅರ್ಧನಾರು ಮಾರ್ಕ್ಸ್ ತೆಗಿತಿದ್ನೋ ಏನೋ. ಭಾಳ ಜನ ಮೊನ್ನೆ ಒಂದು ಎಣ್ಣೆ ಯಾವುದೋ ಪ್ರತಿಭಾ ಪುರಸ್ಕಾರದಲ್ಲಿ ವಿದ್ಯಾರ್ಥಿ ಹೇಳ್ತಾ ಇದ್ದ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಮಾರ್ಕ್ಸ್ ಏನೋ, ನನಗೆ ಯಾಕೆ ಇಪ್ಪತ್ತೈದು ಕಡಿಮೆ ಆಯಿತು ಅಂತ ಯೋಚನೆ ಮಾಡ್ತಿದ್ದೀನಿ ನಾನು ಅಂತ. ನಾನು ಯೋಚನೆ ಮಾಡ್ತಿದ್ದೆ ಅವ್ನ ಮಾರ್ಕ್ಸಲ್ಲಿ ಇಬ್ಬರು ಪಾಸ್ ಆಗ್ಬೋದಾಗಿತ್ತಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹಾಂ, ಇಬ್ಬರು ಪಾಸ್ ಆಗ್ಬೋದಾಗಿತ್ತಲ್ಲ ಅಂತ. ಇಬ್ಬಿಬ್ಬರು ಪಾಸ್ ಆಗುವಷ್ಟು ಮಾರ್ಕ್ಸ್ಗಳನ್ನು ಒಬ್ಬೊಬ್ಬರು ತಗೊಂಡಿದ್ದೀರಿ ನೀವು, ಅಭಿನಂದನೆಗಳು. ಆದರೆ ಇಲ್ಲಿಂದ ಮೈ ಮರಿಬೇಡಿ ಅನ್ನೋದು ನನ್ನ ಸಲಹೆ. ಇಲ್ಲಿಂದ ಮೈ ಮರಿಬೇಡಿ. ನೀವು ತಗೊಂಡಂಥ ಮಾರ್ಕ್ಸ್ಗಳು it will be help. I am not telling ಇದೇನು ಸಹಾಯನೇ ಆಗಲ್ಲ ಅಂತಲ್ಲ. ನಿಮ್ಮ ಕರಿಯರ್ನ ಮುಂದಿನ ಒಂದು ಬಾಗಿಲು ಅಥವಾ ಎರಡು ಬಾಗಿಲುಗಳನ್ನು ತೆರೆಯಬಲ್ಲದು. ಅದಕ್ಕಿಂತ ಮುಂಚೆ ಇದೆಯಲ್ಲ, it is all about attitude. It is all about attitude. ನೀವು ಸವಾಲುಗಳನ್ನು ಹೆಂಗೆ ಸ್ವೀಕಾರ ಮಾಡ್ತೀರಿ, ಚಾಲೆಂಜಿಂಗ್ ಸಿಚುವೇಶನ್ಗಳಲ್ಲಿ ಹೆಂಗೆ ಬಿಹೇವ್ ಮಾಡ್ತೀರಿ, how is your communication, ನೀವು ಎದುರು ಹೋಗಿ ನಿಂತ್ಕೊಂಡ್ರೆ ಏನು ಕಾನ್ಫಿಡೆನ್ಸ್ನಲ್ಲಿ ಮಾತಾಡ್ತೀರಿ, ಅದರಿಂದ ಮುಂದಿನ ಬಾಗಿಲುಗಳು ತೆರೀತಾ ಹೋಗ್ತವೆ. ಆವಾಗ ಭಾಳ ಭಾಳಷ್ಟು ಸಲ ಭಾಳಷ್ಟು ಜನರಿಗೆ ಆಶ್ಚರ್ಯ. ಇಂಥ ಆಶ್ಚರ್ಯಗಳನ್ನು ನಾನು ನನ್ನ ಕ್ಲಾಸ್ಮೇಟ್ಸಿಗೆ ಭಾಳ ಸಲ ಕೊಟ್ಟಿದ್ದೀನಿ. ನಿಮ್ಮ ಕ್ಲಾಸಿನಲ್ಲಿ ಅತ್ಯಂತ ದಡ್ಡ ಅನ್ನಿಸಿಕೊಂಡವನು ಯಾರೋ ನಿಮ್ಮನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಿಡ್ಬೋದು. When it comes to confidence, when it comes to attitude, ಯಾರನ್ನು ದಡ್ಡ ಅನ್ಕೊಂಡಿರ್ತಾರಲ್ಲ ಅವ್ರು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಯಾಕಂದ್ರೆ ದಡ್ಡರಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ, ಅವ್ರ ಹತ್ರ ಏನಾದ್ರು ಸವಾಲು ಸ್ವೀಕರಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಜಾಸ್ತಿ. ಇಲ್ಲಿ ಯಾರು ನಿಮ್ಮನ್ನು ನೀವು ದಡ್ರು ಅನ್ಕೊಂಡಿದ್ದೀರಿ, ನಿಮಗೇನೋ ಅರ್ಥ ಆಗ್ತಿಲ್ಲ ಅನ್ನಿಸ್ಕತ್ತಿದೆ, ಡಿಸ್ಕರೇಜ್ ಆಗಬೇಡಿ. ಈ ಮಕ್ಕಳು, ರ್ಯಾಂಕ್ ಪಡೆದಿರೋ ಮಕ್ಕಳು ಯಾವ ಕಾನ್ಸಂಟ್ರೇಷನನ್ನು ಹಾಕ್ತಿದ್ದಾರೆ, ಯಾವುದಕ್ಕೆ ಸಮಯ ಕೊಡ್ತಾರೆ, ಅದನ್ನು ನೀವು ಯಾವುದ್ರಲ್ಲಿ ಹಾಕಬಹುದು, ಹಾಕ್ತಾ ಇದ್ದೀರಿ. ಯಾವುದರಲ್ಲೂ ಹಾಕ್ತಿಲ್ಲ ಅಂದ್ರೆ ನೀವು ಫೇಲ್ ಆಗೋದು ಗ್ಯಾರಂಟಿ, ಡೆಫಿನೆಟ್ಲಿ. ಇವರು ಟೆಕ್ಸ್ಟ್ ಬುಕ್ ಓದೋದ್ರಲ್ಲಿ ಏನು ಕಾನ್ಸಂಟ್ರೇಷನ್ ಹಾಕ್ತಿದ್ದಾರೆ, ಸಮಯ ವ್ಯಯ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಏನು ತಲೆ ಕೆಡಿಸ್ಕೊ, ಅದನ್ನು ನೀವು ಇನ್ಯಾವುದ್ರಲ್ಲಾದರೂ ಮಾಡುತ್ತಿದ್ದರೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. What is the definition of success ಗೊತ್ತಿಲ್ಲ. ನಾನು ನಾನು I always use to tell it is very subjective ಅಂತ. ಯಶಸ್ಸು, ಸಕ್ಸಸ್ ಅನ್ನೋದಕ್ಕೆ ಯೂನಿವರ್ಸಲ್ ಡೆಫಿನಿಷನ್ ಇಲ್ಲ. ಅದು ಅವರವರ ಅವರವ್ರಿಗೆ ಬಿಟ್ಟಿದ್ದ ಸಕ್ಸಸ್. ಅದು ಸಕ್ಸಸ್ ಅಂದ್ರೆ ಏನು ಅನ್ನೋದು ಅವರವ್ರಿಗೆ ಬಿಟ್ಟಿದ್ದದು, ಅದರ ವ್ಯಾಖ್ಯೆ ಏನು ಅಂತ ನಿಮ್ಮ ವ್ಯಾಖ್ಯೆ ನೀವು ಕಂಡ್ಕೋಬೇಕು. ನಿಮ್ಮ ಪಾಲಿಗೆ ಸಕ್ಸಸ್ ಏನು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ನಾನು ಯಾವಾಗಲೂ ಅನ್ಕೋತಿದ್ದೆ, ಒಬ್ಬ ರೈತನ ಮಗ, ಹಳ್ಳಿ. ನಾನು ಕಾಂತೇಶ್ ಅವ್ರಿಗೆ ಈಗ ಹೇಳ್ತಿದ್ದೆ, ನಮ್ಮ ಊರಿಗೆ ಹೈಸ್ಕೂಲ್ ಆಗಿದ್ದು ಈ ವರ್ಷ. ನಾವೆಲ್ಲ ಆರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ ಹೈಸ್ಕೂಲ್ಗೆ. ಹಾಕ್ಕೊಳಕ್ಕೆ ಚಪ್ಪಲಿ ಇದ್ರಿತ್ತು, ಇಲ್ಲದೆ ಇದ್ರಿಲ್ಲ. ಸೈಕಲ್ ಅಂದ್ರೆ ಅವಾಗ ನಮ್ಗೆ ಲಕ್ಸುರಿ. ಹಂಗೆ ಹೈಸ್ಕೂಲ್ಗೆ ಹೋದ್ವಿ, ಪಿ ಯು ಸಿ ಫೇಲು. ಅಂಥವನು ಇವತ್ತು ಕರ್ನಾಟಕದಲ್ಲಿ ಒಂದಷ್ಟು ಜನ ಗುರುತಿಸೋಷ್ಟು ಬೆಳೆದಿದ್ದೀನಲ್ಲಪ್ಪ, ನನಗೇನು ಸಕ್ಸಸ್ ಅಂದ್ರೆ ಇದೆ ಅಂತ ಅಂದ್ಕೊಂಡಿದ್ದೆ ನಾನು. ಆಯ್ತಲ್ಲ, I am I have led a successful life. ಸಮಯವನ್ನು ಚಾನಲೈಸ್ ಮಾಡ್ಕೊಂಡಿದ್ರೆ, ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡಿದ್ರೆ, ಈಗ ಮಾಡಿರೋದು ಏನೂ ಅಲ್ಲ, ಇನ್ನೂ ಏನೇನೋ ಮಾಡ್ಬೋದಾಗಿತ್ತು ನಾನು. Then I started understanding what I have got is not a success. ಇದು ಯಶಸ್ಸು ಅಲ್ಲ. ಹಾಗೆ ನಿಮ್ಮ ಪಾಡಿಗೆ ನೀವು ತಿಳ್ಕೊಬೇಕು ಅದನ್ನು, ನಿಮ್ಮ ಪಾಡಿಗೆ ನೀವು ತಿಳ್ಕೊಬೇಕು ಯಶಸ್ಸು ಅಂದ್ರೆ ಏನು. ರ್ಯಾಂಡಿ ಪಾಶ್ ಒಂದು ಕಡೆ ಹೇಳ್ತಾನೆ, ಇಸ್ಪೀಟ್ ಆಟ ಇದ್ದಂಗೆ ಜೀವನ. ರೆಮ್ಮಿ ಅಂತ ಆಡ್ತಾರೆ ಗೊತ್ತಾ, ಹದಿಮೂರು ಎಲೆ ಹದಿನಾಲ್ಕು ಎಲೆ ಹಾಕೊಂಡು ಆ ಜೀವನ. ಕಾರ್ಡ್ ಬರ್ತವೆ ಎಲ್ಲರಿಗೂ, ಆ ಕಾರ್ಡಿನ ಮೇಲೆ ಯಾರಿಗೂ ಹಿಡಿತಾ ಇಲ್ಲ. ನಿಮಗೆ ಯಾವ ಕಾರ್ಡ್ ಬರ್ತವೆ ನಿಮ್ಗೆ ಗೊತ್ತಿರೋದಿಲ್ಲ. ಹಾಗೆ ಜೀವನದಲ್ಲಿ ಜೀವನ ಅನ್ನೋ ಆಟಕ್ಕೆ ನಮ್ಮ ಕಾರ್ಡ್ಗಳನ್ನು ನಾವು ಆರಿಸಿಕೊಳ್ಳೋದಕ್ಕೆ ಬರೋದಿಲ್ಲ. ಹಾಕ್ತಾರೆ ಕಾರ್ಡ್ ಹಿಂಗೆ, ಯಾರಿಗೋ ಕಾರ್ಡ್ ಚೆನ್ನಾಗಿ ಬಂದಿರ್ಬೋದು, ಯಾರಿಗೋ ಓಕೆ ಓಕೆ ಅನ್ನೋ ಹಂಗೆ ಬಂದಿರ್ಬೇಕು, ಇನ್ಯಾರಿಗೋ ಕೆಟ್ಟದಾಗಿ ಬಂದಿರ್ಬೋದು ಕಾರ್ಡು. ಒಂದು ಸಲ ಕಾರ್ಡ್ ಬಿದ್ಮೇಲೆ ತಗೊಂಡು ನೋಡ್ತೀರಿ, ಅವಾಗ ಗೊತ್ತಾಗುತ್ತೆ ನಿಮಗೆ, ಓ ನನ್ನ ಆಟ ಹಿಂಗಿದೆ ಅಂತ. ಅದಾದ ಮೇಲೆ ಹೊಂದಿಸ್ಕೋತೀರಿ ಕಾರ್ಡ್ಗಳನ್ನು, ಆಮೇಲೆ ಶುರುವಾಗತ್ತೆ ಆಟ. ಕೆಲವೊಂದಷ್ಟು ವಿಷಯಗಳ ಮೇಲೆ ನಮ್ಮ ಆಯ್ಕೆ ಇಲ್ಲ. ಯಾರದ್ದೋ ಮನೆಯಲ್ಲಿ ಕುಡುಕ ಅಪ್ಪ ಇರ್ತಾನೆ, ಹುಡ್ಕೊಂಬಂದು ಅಮ್ಮನ ಹೊಡಿತಾನೆ. You have not chosen that family. ನಿಮಗೊಂದು ಚಾನ್ಸ್ ಕೊಟ್ಟು ನೀನು ಯಾವ ಕುಟುಂಬದಲ್ಲಿ ಬದುಕ್ತೀಯಾ, ಯಾವ ಕುಟುಂಬದಲ್ಲಿ ಹುಟ್ಟಬೇಕು ಅಂದ್ಕೊಂಡಿದ್ಯಾ ಅಂದರೆ, ನಾವ್ಯಾಕ್ರಿ ಈ ಹುಟ್ಟಿರೋ ಕುಟುಂಬಗಳನ್ನು ಆರಿಸ್ಕೊತಿದ್ವಿ, ಯಾಕೆ ಈ ಹುಟ್ಟಿರೋ ಕುಟುಂಬಗಳನ್ನು ಆರಿಸ್ಕೊತಿದ್ವಿ? ಯಾರೋ ಮೇಲ್ಜಾತಿಯಲ್ಲಿ ಹುಡ್ತೀರಿ, ಇನ್ಯಾರೋ ಕೆಳಜಾತಿಯಲ್ಲಿ ಹುಡ್ತೀರಿ. ಕೆಳಜಾತಿಯಲ್ಲಿ ಹುಟ್ಟಿದವರು ಅಸ್ಪೃಶ್ಯತೆಯನ್ನು ಅನುಭವಿಸಿದ್ದೀರಿ, ಮೇಲ್ಜಾತಿಯಲ್ಲಿ ಹುಟ್ಟಿದವರು ಮೇಳರಿಮೆಯನ್ನು ಅನುಭ ಅನುಭವಿಸಿದ್ದೀರಿ. ನಾಳೆ ದಿವಸ ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕೋ ಪರಿಸ್ಥಿತಿ ಬಂದಾಗ ಮೇಲ್ಜಾತಿಯವ್ರಿಗೆ ಅವ್ರ ಹಣೆ ಬರ ಗೊತ್ತಾಗುತ್ತೆ, ಕೆಳಜಾತಿಯವ್ರಿಗೆ ಅವ್ರ ಹಣೆ ಬರ ಗೊತ್ತಾಗುತ್ತೆ. ಆದರೆ ಇಬ್ಬರೂ ಕೂಡ ಅಪ್ಲಿಕೇಶನ್ ಹಾಕ್ಕೊಂಡಿಲ್ಲ. ಯಾರದ್ದೋ ತಂದೆ ತಾಯಿ ಅನಕ್ಷರಸ್ಥರು, ಮಕ್ಕಳನ್ನ ಹೆಂಗೆ ಓದಿಸ್ಬೇಕು, ಏನು ಮಾಡ್ಬೇಕು ಏನೂ ಗೊತ್ತಿಲ್ಲ ಅವ್ರಿಗೆ. ಇನ್ಯಾರೋ ತಂದೆ ತಾಯಿ ಇಬ್ಬರು ಕಾಲೇಜಿನಲ್ಲಿ ಪಾಠ ಮಾಡ್ತಾರೆ, ಅವರಿಗೆ ಏನು ಓದಿದ್ರೆ ಏನಾಗುತ್ತೆ ಅನ್ನೋ ಕ್ಲಾರಿಟಿ ಇದೆ. ಪ್ರೊಫೆಸರ್ ಮನೇಲಿ ಹುಟ್ಟಿದವನು ಅಪ್ಲಿಕೇಶನ್ ಹಾಕೊಂಡಿಲ್ಲ, ಅನಕ್ಷರಸ್ಥರ ಮನೇಲಿ ಹುಟ್ಟಿದವನು ಅಪ್ಲಿಕೇಶನ್ ಹಾಕೊಂಡಿಲ್ಲ. ಯಾರದ್ದೋ ಮನೆಯಲ್ಲಿ ಆಗರ್ಭ ಶ್ರೀಮಂತರು ಕಾಲೇಜಿಗೆ ಬೇಕಂದ್ರೆ ಕಾರಲ್ಲಿ ಕಳಿಸ್ಕೊಡ್ತಾರೆ. ಇನ್ಯಾರೋ ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕು, ಅಕ್ಕಳಕ್ಕೆ ಚಪ್ಪಲಿ ಇರಲ್ಲ. You don't have a choice, you are born like that, accept it. ನಿಮಗೆ ಬಿದ್ದಿರೋ ಕಾರ್ಡ್ ಅದು, ಕಾರ್ಡ್ ಬಿತ್ತು ನಿಮಗೆ ಹಾಗೆ. ಆ ನಂತರ ಆಟ ಹೆಂಗೆ ಆಡ್ತೀರಿ ಬಹಳ ಇಂಪಾರ್ಟೆಂಟು. ಈ ಕಾಲೇಜ್ ಕಟ್ಟಿದ ಈಶ್ವರಪ್ಪನವ್ರಿಗೆ ಭಾಳ ಕೆಟ್ಟದಾಗ ಕಾರ್ಡ್ ಬಿದ್ದಿತ್ತು, ನೆನಪಿರಲಿ. ಅವ್ರ ಜೀವನ ನೋಡಿದ್ರೆ ಅವ್ರ ಕಾರ್ಡ್ ಚೆನ್ನಾಗಿ ಬಿದ್ದಿರಲಿಲ್ಲ, ಅವ್ರಿಗೆ ಚೆನ್ನಾಗಿ ಆಟ ಆಡ್ಕೊಂಡ್ರು ಅವರು. ಕಾಂತೇಶ್ ಅವ್ರಿಗೆ ತುಂಬ ಚೆನ್ನಾಗಿ ಬಿತ್ತು ಕಾರ್ಡು. ಹ್ಞೂ ರೀ, ಕಾಂತೇಶ್ ಅವ್ರು ಚೆನ್ನಾಗಿ ಬಿದ್ದಿದೆ ಕಾರ್ಡು. ನಂಗೆ ಹೇಳ್ತಾ ಇದ್ದಾರೆ ಕಾಂತೇಶ್ ಅವ್ರ ಮಗ ಇದೇ ಕಾಲೇಜಲ್ಲಿ ಓದ್ತಿದ್ದಾನೆ, ಅವಂದಂತೂ ಆ ಬೀಳ್ ಬೀಳ್ತಾನೆ ರೆಮಿನೇ ಒಂದು. ರೆಮಿ ಅಂದರೆ ನಾಲ್ಕರದ್ದು ಒಂದು ಸೆಟ್ ಆಗ್ಬೇಕು, ಮೂರು ಮೂರದ್ದು ಮೂರು ಸೆಟ್ ಆಗ್ಬೇಕು. ಕೆಲವೊಬ್ಬರಿಗೆ ಬಿದ್ದಿರೋ ಕಾರ್ಡು ಒಂದಕ್ಕೊಂದು ದಿಕ್ಕು ದೆಸೆ ಇರೋದಿಲ್ಲ ಅದು. ಇನ್ನು ಕೆಲವರಿಗೆ ಹಿಂಗೆ ತಗ ತಗೊಂಟಾಗಿ ರಮ್ಮಿ ಆಯ್ತು ಇದು ಅಂತ ಹಂಗೆ ಬಿದ್ದಿರುತ್ತೆ. ಕಾಂತೇಶ್ ಅವ್ರ ಮಗನ ಹಂಗೆ. ಆದರೆ ಅತ್ಯುತ್ತಮವಾಗಿ ಕಾರ್ಡ್ ಬಿದ್ದವರು ಕೂಡ ಆಟ ಕೆಡಿಸ್ಕೊಂಡಿದ್ದು ನೋಡಿದ್ದೀವಿ ನಾವು. ಕೆಡಿಸ್ಕೊಂಡ್ಬಿಡ್ತಾರೆ ಆಟ. ಈ ಆಟ ಗೆಲ್ಲೋದಕ್ಕೆ ಆಗೋದಿಲ್ಲ ಅನ್ನೋರು ನೋಡಿ ನೋಡ್ತಾನೆ ಗೆದ್ದು ಬಿಡ್ತಾರೆ. ಹೆಂಗೆ ಆಡ್ತೀರಿ ಅನ್ನೋದ್ರ ಮೇಲಿರುತ್ತದು. ಜೀವನದಲ್ಲಿ ಆ ಆಟವನ್ನು ಎಚ್ಚರಿಕೆಯಿಂದ ಆಡೋದು ಕಲ್ಕೊಳ್ಳಿ. That is very important. Accept it first. ನನ್ನ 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 ಲೈಫ್ ಇಷ್ಟೇ ಅಪ್ಪ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಂಗವಿಕಲರಾಗಿ ಹುಟ್ಬಿಡ್ತಾರೆ ಮಕ್ಕಳು, ಕೈ ಸರಿ ಇಲ್ಲ, ಕಾಲು ಸರಿ ಇಲ್ಲ. That is what you have got. ನನ್ನ ಕಾರ್ಡ್ ಹಿಂಗೆ ಬಿದ್ದಿದಾವಪ್ಪ, ಅಕ್ಸೆಪ್ಟ್ it. ಅದರ ಬಗ್ಗೆ ಕರುಬ್ತಾ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಅಕ್ಸೆಪ್ಟ್ it first, ಒಪ್ಕೊಂಬಿಡಿ, ನನ್ನ ನನ್ನ ಕಾರ್ಡ್ ಹಿಂಗಿದಾವೆ ಅಂತ. ಎಷ್ಟರ ಮೇಲೆ ನಾನು ಹೆಂಗೆ ಆಟ ಆಡಬೇಕು, ಆ ಆಟ ಆಡೋದ್ರಲ್ಲಿದೆ. ನಾನು ನನ್ನ ಆಟವನ್ನು ಫೇರ್ಲಿ ಚೆನ್ನಾಗಿ ಆಡಿದ್ದೀನಿ. ಕಾಂತೇಶ್ ಅವ್ರಿಗೆ ಕಾರ್ಡ್ ಬಿದ್ದಿದ್ದ ರೀತಿ ನೋಡಿದ್ರೆ ಅವ್ರು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡಬಹುದಾಗಿತ್ತು ನನಗನ್ಸೋದು. ಗೊತ್ತಿಲ್ಲ, ಇನ್ನೊಂದು ಇನ್ನೊಂದು ಒಂದು ವರ್ಷದಷ್ಟೊತ್ತು ಇನ್ನೂ ಚೆನ್ನಾಗಿ ಹೆಂಗೆ ಆಡ್ತಾರೆ ನೋಡೋಣ. ಅವರು ಅವ್ರು ಚೆನ್ನಾಗಿ ಆಡ್ಬೋದಾಗಿತ್ತು. ಕಾಂತೇಶ್ ಅವ್ರ ಮಗನಿಗೆ ಕಾರ್ಡ್ ಬಿದ್ದಿರೋ ರೀತಿ ನೋಡಿದ್ರೆ ಎರಡು ರೌಂಡ್ ಆಗಷ್ಟಲ್ಲಿ ಶೋ ಶೋ ಮಾಡ್ಬೇಕು ಅವನು. ಹಾಗೆ ಆ ಆಟವನ್ನು ಚೆನ್ನಾಗಿ ಆಡಿ. ಯಾವಾಗಲೂ ಪಕ್ಕದಲ್ಲಿರೋನೊಂದು ಕಾರ್ಡ್ ಎಸಿತಾನೆ, that is open, visible to every one. ಆ ಕಾರ್ಡ್ ತಗೊಂಡ್ರೆ ನಿಮ್ಮ ಆಟ ಏನಾಗುತ್ತೆ ಅಂತ ನಿಮಗೆ ಗೊತ್ತು. ಆ ಕಾರ್ಡ್ ನೀವು ತಗೊಂಡ್ರೆ ಆಟ ಏನಾಗುತ್ತೆ ಅಂತ ನಿಮಗೆ ಗೊತ್ತು. ಅದನ್ನು ರಿಜೆಕ್ಟ್ ಮಾಡೋದಿದೆಯಲ್ಲ, that is a ಧೈರ್ಯ. ಧೈರ್ಯ ಅದು. ಇದು ಬೇಡ ಅಂದರೆ ಅಲ್ಲೊಂದು ಬಕೆಟ್ ಅಂತ ಇರುತ್ತೆ, ಅದರಲ್ಲಿಂದ ಕಾರ್ಡ್ ಎತ್ಕೋಬೇಕು. ಅಲ್ಲಿ ಏನಿರುತ್ತೋ ಗೊತ್ತಿಲ್ಲ. That could be a surprise. ನಿಮ್ಗೆ ಲಾಟ್ರಿನೂ ಹೊಡಿಬೋದು, ಕೆಟ್ಟಾಟನೂ ಆಗಬಹುದು. ಹಾಗೆ ಓಪನ್ ಆಗಿರೋ ಅವಕಾಶಗಳು ಅನೇಕ ಬಂದವು ನಿಮಗೆ, ಇನ್ನು ಮೇಲೂ ಬರ್ತಾ ಇರ್ತವೆ. ಯಾಕಂದರೆ ನಾವು ಭಾಳ ಸಲ ಕಾಲೇಜ್ಗಳಿಗೆ ಹೋದಾಗ ಅನ್ಸೋದಿಷ್ಟೇ, ಈ ಲೆಕ್ಚರರ್ಸ್ ಇರ್ತಾರಲ್ಲ, ನಿಮ್ಮ ಲೆಕ್ಚರರ್ಸ್ ಇಂಟರ್ನಲ್ ಮಾರ್ಕ್ಸ್ ಇರ್ತವೆ. ಇಂಟರ್ನಲ್ ಮಾರ್ಕ್ಸ್ ಇದ್ದವ್ರ ಮಾತೇ ಕೇಳಲ್ಲ ನೀವು, ನನ್ನ ಮಾತು ಯಾಕೆ ಕೇಳ್ತೀರಿ? ಅದಕ್ಕೆ ಯಾವಾಗಲೂ ನಾನು ನೋಡ್ತಾ ಇರ್ತೀನಿ, ಎಲ್ಲರೂ ಒಂದು ಒಂದು ಎರಡು ಹಿಂಗೆ ಏನೋ ಯಾರೋ ಬೇಜಾರಿನ ಮುಖಗಳು ಕಂಡ್ರೆ ನಾನು ಭಾಷಣ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತೀನಿ. ಏನು ಹೇಳ್ತಿದ್ದೆ ನಾನು? ಹಾಂ, ಅದು ನಿಮಗೆ ಆಫರ್ಗಳು ಬರ್ತವೆ ಕರಿಯರ್ನಲ್ಲಿ. ಯಾರೋ ಬರ್ತಾರೆ ಫ್ರೆಂಡ್ಸು, ನಾನು ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ನೀನು ಹಾಕ್ತೀಯಾ ಅಂತ ಕೇಳ್ತಾರೆ. ನೀವು ಒಂದು ಸ್ವಲ್ಪ ಲೂರ್ ಹಾಕ್ತೀರ, ಅವಾಗ ಹಾಕ್ಬಿಡ್ಬೋದಲ್ಲ ಅಂತ. ಇನ್ಯಾರೋ ಈ ಈ ರೀತಿ ಅದು ಪಿ ಡಿ ಒ ಅಪ್ಲಿಕೇಶನ್ ಕರೆದಿದ್ದಾರೆ, ಹಾಕ್ತೀನಿ ಬರ್ತೀಯಾ? ಅವಾಗ ನಿಮ್ಮ ಲೈಫ್ ಫಿಕ್ಸ್ ಇದೆ, ಇನ್ನು ಹಿಂಗಿಂಗೆ ಅಂತ ಫಿಕ್ಸ್ ಇದೆ. ಬಟ್ ನಿಮ್ಮ ಜೀವನದಲ್ಲಿ ಒಂದು ಗುರಿ ಇರುತ್ತಲ್ಲ, ಇಲ್ಲ ನಾನು ಇದಲ್ಲ ಇನ್ನೇನೋ ಆಗಬೇಕು, ಅದು ಅಲ್ಲಿರೋ ಆಟ, ಬಕೆಟ್ನಲ್ಲಿರೋ ಕಾರ್ಡ್ ಎತ್ತದಂಗೆ ನೀವು ಅಲ್ಲಿ ಏನು ಬರುತ್ತೋ ಗೊತ್ತಿಲ್ಲ, but still you have chosen to take chosen to take that risk. ಅದು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಅದು. ಹಂಗೆ ಆಫರ್ಗಳು ನನಗೆ ಸಾವಿರ ಬರ್ತಿದ್ವು. ಆಫರ್ ಅಂದರೆ ನಾವು ಮಾಡ್ತಿದ್ವಿ, ನೀನು ಮಾಡ್ತೀಯಾ ಅಂತ. ನನ್ನ ಕ್ಲಾಸಲ್ಲಿ ಎಸ್ ಎಲ್ ಸಿಲಿ I think first first ರ್ಯಾಂಕಿಂದ ನಮ್ಮ ಕ್ಲಾಸಲ್ಲಿ ನಾನು ಹೇಳೋದಕ್ಕಾಗ ಸ್ಟೇಟ್ ಅಲ್ಲ, ಫಸ್ಟಿಂದ ಟೆಂತ್ ತನಕ ತಗೊಂಡವ್ರು. ನಾನು ಥರ್ಡ್ ಇದ್ದೆ, ಹೈಸ್ಕೂಲಿಗೆ ಥರ್ಡ್ ಇದ್ದೆ, ನಮ್ಮ ಊರಲ್ಲಿ ಫಸ್ಟ್ ಇದ್ದೆ ನಾನು. ಫಸ್ಟಿಂದ ಟೆಂತ್ ತನಕ ತಗೊಂಡ್ರು ಸಾರಾ ಸಟ್ಟಾಗಿ ಸೈನ್ಸ್ಗೆ ಹೋದ್ರು. ಪಿಯರ್ ಪ್ರೆಷರ್ ಇತ್ತದ ಹಾಗೆ, ಏ ನಾವು ಇಷ್ಟು ಮಾರ್ಕ್ಸ್ ತಗೊಂಡಿದ್ದೀವಿ, ಆರ್ಟ್ಸ್ಗೆ ಹೋದ್ರೆ ಮರ್ಯಾದೆನಾ, ಕಾಮರ್ಸ್ಗೆ ಹೋದ್ರೆ ಮರ್ಯಾದೆನಾ, ಸೈನ್ಸ್ ಮಾಡಬೇಕು. ಪಿಯರ್ ಪ್ರೆಷರ್ ಥರ. ಪಿಯರ್ ಪ್ರೆಷರಿಗೆ ನಾನು ಒಳಗಾಗಲಿಲ್ಲ, ನಮ್ಮಪ್ಪ ಒಳಗಾದರು. ನನಗೆ ಕ್ಲಾರಿಟಿ ಇತ್ತು, ನಾನು ಓದಬೇಕಾಗಿರೋದು ಆರ್ಟ್ಸು ಆರ್ಟ್ಸ್ ಆರ್ಟ್ಸ್ ಅಂತ. ಪಿಯರ್ ಪ್ರೆಷರು, ನಿಮ್ಮ ಫ್ರೆಂಡ್ಸು ಯಾರೋ ಬಂದಿರ್ಬೋದು ಹಾಗೆ, ನಾ ಪೇಸ್ ಕಾಲೇಜಲ್ಲಿ ಸೈನ್ಸ್ ಕಲಿಸ್ತಿದ್ದೀನಿ, ನೀನು ಮಾಡ್ತೀಯಾ ಅಂತ. ಹಾಂ ಓಕೆ ಅಂದಿರ್ತಾರೆ. ಇನ್ಯಾರೋ ಬರ್ತಾರೆ, ಯಾವುದೋ ಒಂದು ಗೌರ್ಮೆಂಟ್ ಜಾಬಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ, ನಾನು ಹಾಕ್ತೀನಿ ಬರ್ತೀಯಾ, ಎಸ್ ಎಲ್ ಸಿ ಇಷ್ಟು ಪರ್ಸೆಂಟ್ ಕಟ್ ಆಫ್ ಅಂತೆ. ಲೈಫ್ ಫಿಕ್ಸ್ಡ್ ಅಲ್ಲಿ ನಿಮ್ಮ ಜೀವನ ಹೆಂಗಿರ್ಬೇಕು, ಏನಿರ್ಬೇಕು. ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನನ್ನ ಜೀವನದ ಎರಡು ಅತಿ ದೊಡ್ಡ ನಿರ್ಧಾರಗಳನ್ನು ತಗೊಂಡೆ. ಒಂದು ಜರ್ನಲಿಸ್ಟ್ ಆಗ್ಬೇಕನ್ನೋ, ಇನ್ನೊಂದು ಲೈಫಲ್ಲಿ ಏನಾದರೂ ನಾನು ಗೌರ್ಮೆಂಟ್ ಜಾಬ್ ಒಂದು ಮಾಡೋದಿಲ್ಲ ಅಂತ, ಯಾವ ಕಾರಣಕ್ಕೂ ಗೌರ್ಮೆಂಟ್ ಜಾಬ್ ಮಾಡೋದಿಲ್ಲ ಅಂತ. ಅದೊಂದು ಗಟ್ಟಿ ನಿರ್ಧಾರ ನಾನು ತಗೊಂಡಿತ್ತು. ಅದಕ್ಕೆ ಕಾರಣ ಒಂದು ಘಟನೆ ಇತ್ತು ಬಿಡಿ, ಅದು ಬೇಡ ಈಗ. ನಾನು ನೈನ್ತ್ ಇದ್ದಾಗ ನಿರ್ಧಾರ ತಗೊಂಡೆ. ಟೆಂತ್ ಇದ್ದಾಗ ಕಾರ್ಗಿಲ್ ವಾರ್, ನಾನು ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸಿದೆ. ವಾರ್ ಕಾರ್ಗಿಲ್ ಯುದ್ಧ ಪೀಕ್ನಲ್ಲಿತ್ತು ಅವಾಗ. ಕ್ಯಾಪ್ಟನ್ ನಚಿಕೇತ್ ಅಂತ ಒಬ್ಬ ಫೈಟರ್ ಜೆಟ್ ಪೈಲಟ್ಟು ಪಾಕಿಸ್ತಾನಿ ಸೈನ್ಯ ಅವರನ್ನು ಹೊರಡು ಹೊಡೆದುರುಳಿಸಿ ಜೀವಂತ ಸೆರೆ ಸಿಕ್ಕು, ಅದೆಲ್ಲ ದೃಶ್ಯಗಳು ಬರ್ತಾಯಿತ್ತು. ಫಸ್ಟ್ ಟೆಲಿವೈಸ್ಡ್ ವಾರ್ ಅದು. ನೀವು ಹೆಂಗೆ ಅಭಿನಂದನ್ ನೋಡಿದಿರಲ್ಲ, ಹಂಗೆ ನಾವು ನಚಿಕೇತನ್ ನೋಡಿದ್ವಿ. ಅವಾಗ ಅನ್ಸಿತ್ತು ನನಗೆ, ಸರ್ಕಾರಿ ಸಂಬಳ ಅಂತ ತಗೊಂಡ್ರೆ ಭಾರತೀಯ ಸೈನ್ಯದಲ್ಲಿ ತಗೋತೀನಿ. ನನ್ನ ಜೀವನದಲ್ಲಿ ಇದುವರೆಗೂ ಹಾಕಿರೋ ಒಂದೇ ಒಂದು ಅಪ್ಲಿಕೇಶನ್ ಅಂದರೆ ಇಂಡಿಯನ್ ಏರ್ಫೋರ್ಸಿಗೆ. ಏರ್ಫೋರ್ಸ್ ಪೈಲಟ್ ಆಗೋದಕ್ಕೆ ಒಂದು ಪ್ರಯತ್ನ ಪಟ್ಟೆ. ಅದು ಬಿಟ್ಟರೆ ನಿರ್ಧಾರ ಗಟ್ಟಿ ಇತ್ತು. ಸರ್ಕಾರಿ ಸಂಬಳ ಎಲ್ಲ ನೋ. ಹೇಳಿದ್ನಲ್ಲ, ಎಲ್ಲಿ ಜಾತಿ ಕೇಳ್ತಾರೆ, ಎಲ್ಲಿ ಮಾರ್ಕ್ಸ್ ಕೇಳ್ತಾರೆ, ಅಲ್ಲಿಗೆ ನಾನು ಹೋಗೋದಿಲ್ಲ. ನನ್ನ ಕರಿಯರ್ನ ಗ್ರೋತ್ ಏನೇ ಇದ್ದರೂ ನನ್ನ ಪ್ರತಿಭೆಯ ಆಧಾರದ ಮೇಲೆ ಆಗಬೇಕು, ಜಾತಿಯ ಆಧಾರದ ಮೇಲಲ್ಲ. ನನ್ನ ಜೊತೆಗಿರುವಂಥ ಹತ್ತು ಜನರಿಗಿಂತ ಹೆಚ್ಚು ಪ್ರತಿಭೆ ನನಗಿದೆ, ಆದರೆ ಹತ್ತು ಜನರಿಗೆ ಪ್ರಮೋಷನ್ ಆಗೋ ತನಕ ನಾನು ವೇಟ್ ಮಾಡಬೇಕು ಅನ್ನೋದಿದೆಯಲ್ಲ, ನನ್ನ ಲೈಫಿನ ರೂಲ್ಸ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರು ನಿನ್ನ ಜೊತೆಗೆ ಕೆಲಸಕ್ಕೆ ಸೇರಿದ್ದಾರಾದ್ದರಿಂದ ನಿನಗೆ ಬಂದಷ್ಟೇ ಪ್ರಮೋಷನ್ ಅವರಿಗೆ ಬರುತ್ತೆ ಅನ್ನೋದಿದೆಯಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ the talent, ಪ್ರತಿಭೆಯ ಹೊರತುಪಡಿಸಿ, ಅದು ನನ್ನ ಲೈಫಿಗೆ ಸೆಟ್ ಆಗುವ ರೂಲ್ ಅಲ್ಲ. That's why I said no government job. ಆ ರೀತಿ ನಿಮಗೆ ಸರಳ ಅನ್ನಿಸುವಂಥ ಮಾರ್ಗಗಳು ಅನೇಕ ಕಾಣ್ತವೆ. ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ತೀನಿ. ನಾನು career ಚಾಯ್ಸನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಅಷ್ಟ್ಯಾಕೆ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಓದಿದಿರಿ, ಕಷ್ಟ ಪಡ್ತಿದ್ದೀರಿ ಅಂದರೆ ಗುರಿಯಲ್ಲಿ ಸ್ಪಷ್ಟತೆ ಇರಲಿ, ಗುರಿಯಲ್ಲಿ ಸ್ಪಷ್ಟತೆ ಇರಲಿ. ಒಂದೇನಂದರೆ ನಿಮ್ಮ ಜನ್ರೇಷನ್ ಇದೆಯಲ್ಲ, ನಾ ಅನೇಕ ಕಡೆ ಹೇಳ್ತೀನಿ, ಹೊಟ್ಟೆ ಕಿಚ್ಚಾಗತ್ತೆ ನಿಮ್ಮನ್ನು ನೋಡಿದ್ರೆ. Born in a best time. ನೀವು ಈ ಕಾಲೇಜ್ ಮುಗಿಸಿ ಹೊರಗೆ ಬರ್ತಾ ಇರೋ ಟೈಮ್ ಇದೆಯಲ್ಲ, ಈಗ ಪಿ ಯು ಸಿ ಮುಗಿಸಿ ನೆಕ್ಸ್ಟ್ ಹೋಗ್ತೀರಿ, ಗ್ರ್ಯಾಜುಯೇಷನ್ ಮುಗಿಸ್ತೀರಿ, ಆ ಟೈಮ್ ಇದೆಯಲ್ಲ, that is the best ever time in this country. ಈ ದೇಶದಲ್ಲಿ ಅತ್ಯುತ್ತಮವಾದ ಟೈಮ್ನಲ್ಲಿ ಬರ್ತಾ ಇದ್ದಾರೆ. ನಂಗೆ ಭಾಳ ಜನ ಹೇಳ್ತಾರೆ, ನಾನು ನನ್ನ career ಸ್ಟಾರ್ಟ್ ಮಾಡಿದ್ದು ಪ್ರಿಂಟಿಂದ, ಹೈ ಬೆಂಗಳೂರು ಪೇಪರ್ನಲ್ಲಿ. ಅಲ್ಲಿಂದ ವಿಜುವಲ್ ಮೀಡಿಯಾಗೆ ಶಿಫ್ಟ್ ಆದ್ನಲ್ಲ, ಎಂಥ ಟೈಮಿಗೆ ಶಿಫ್ಟ್ ಆದೆ ಮಾರಾಯ. ಆ ನಂತರ karanatakaದಲ್ಲಿ twenty four bar seven news ಚಾನಲ್ನ ಬೂಮ್ ಶುರುವಾಯ್ತು ನೋಡು ಅಂತ ಹೇಳ್ತಾರೆ. ಒಂದು ನನ್ನ ಆಸಕ್ತಿ, ನನ್ನ ಪ್ರತಿಭೆ, ಅದರ ಜೊತೆಗೆ ಟೈಮ್ ಒಂದಿತ್ತಲ್ಲ, ಆ ಟೈಮಿಗೆ ಬಂದೆ ನೀನು ಅಂತ ಯೋಚನೆ ಮಾಡಿ. ನನಗಿಂತ ಇಪ್ಪತ್ತು ವರ್ಷದ ಹಿಂದೆ ನನ್ನಷ್ಟೇ ಉತ್ಸಾಹಿತನಾಗಿದ್ದಂಥ ಒಬ್ಬ ಪತ್ರಕರ್ತ ಇರಬಹುದು, ನನ್ನಷ್ಟೇ ಚೆನ್ನಾಗಿ ಅವನು ಮಾತಾಡ್ತಿರಬಹುದು, ನನ್ನಷ್ಟೇ ಜಾಸ್ತಿ ಓದಬಹುದು, ನನ್ನಷ್ಟೇ ಅಧ್ಯಯನ ಇರಬಹುದು, ಅಥವಾ ನನಗಿಂತ ತುಂಬ ಇರಬಹುದು. ಅವನಿಗೆ ಟಿ ವಿ ಪತ್ರಕರ್ತ ಆಗೋದಕ್ಕೊಂದು ಅವಕಾಶ ಇರಲಿಲ್ಲ. He was in a bad time. ನಾನು ಪತ್ರಿಕೋದ್ಯಮಕ್ಕೆ ಅಂದರೆ ಟಿ ವಿ ಜರ್ನಲಿಸಮಿಗೆ ಬಂದಾಗಲೂ ಕೂಡ ನಲವತ್ತು ಸೆಕೆಂಡಿನ ಪ್ರೋಮೋ ಹಾಕಕ್ಕೆ ಒದ್ದಾಡ್ತಿದ್ವಿ. ನಾನು ಹೇಳ್ತೀನಿ, ಪ್ರೋಮೋ ಹಾಕಬೇಡಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಓಡುತ್ತೆ ಅಂತ. ನನ್ನ ಕಾರ್ಯಕ್ರಮದ ಪ್ರಮೋಷನನ್ನು ನಾನು ನನ್ನ ಟಿ ವಿಲಿ ಮಾಡ್ಕೋಬೇಕು ಅಂತಿಲ್ಲ, ಸೋಷಿಯಲ್ ಯಾವುದೊಂದು ಚೆನ್ನಾಗಿ ಮಾತಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇರುತ್ತೆ, ಅಲ್ಲಿ ಪ್ರಮೋಷನ್ ಆಗುತ್ತೆ ಅಂತ. This is one more good time. ಒಂದು ಮತ್ತೊಂದು ಅತ್ಯುತ್ತಮ social media boom. The time, look at this time. ಹಾಗೆ ಲೈಫಲ್ಲಿ ಟೈಮಿಂಗ್ ಕೂಡ ಮುಖ್ಯ. You are born in a wonderful time. ನಾನು ಇತ್ತೀಚೆಗೆ ಅದನ್ನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇದ್ದೀನಿ, ಅಮೃತ ಕಾಲದ ಪೀಳಿಗೆ ನೀವು ಅಂತ. ಒಂದು ತುಂಬ ಒಳ್ಳೆಯ ಸಮಾಜ ಅಂದರೆ ಏನಂದರೆ, ನನ್ನ ಪ್ರತಿಭೆಗೆ ತಕ್ಕನಾಗಿ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು. ವ್ಯವಸ್ಥೆ, ಸಿಸ್ಟಮ್ ನನ್ನ ಪ್ರತಿಭೆಗೆ ತಕ್ಕನಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಆ ಅವಕಾಶಗಳು ನಿಮ್ಮ ಪ್ರತಿಭೆಗೆ ತಕ್ಕನಾದ ಅವಕಾಶಗಳು ಈಗಿದ್ದಾವೆ. ಈ ದೇಶ ಇಷ್ಟು ದಿವಸ ಒಂದು ಮಣ್ಣಿನೊಳಗೆ ಹೂತಿತ್ತು, ಬೀಜದ ಸ್ವರೂಪದಲ್ಲಿತ್ತು, ಮೇಲ್ಗಡೆ ಮಳೆ ಆಗ್ತಿತ್ತು, ಬಿಸಿಲಿತ್ತು, ಎಲ್ಲವೂ ಇತ್ತು. ಒಂದು ಮೊಳಕೆ ಹೊಡೆದ ಮೇಲೆ ಹೇಳ್ತಾ ಇದೆ. ಅಂಥ ಟೈಮ್ನಲ್ಲಿ ಹುಟ್ಟಿದ್ದೀರಿ ನೀವು. ಅವಕಾಶಗಳ ಸುರಿಮಳೆ. ಹಿಂದೊಂದು ಕಾಲ ಇತ್ತು, ಭೂಮಿ ಯಾವನ ಹತ್ರ ಜಾಸ್ತಿ ಇದೆಯೋ ಅವನೇ ಶ್ರೀಮಂತ. ನಿಮ್ಮ ತಾತನ ಕಾಲಕ್ಕೆ ಕೇಳಿ ನೋಡಿ, ಆಗಿನ ಕಾಲದ ಶ್ರೀಮಂತರು ಯಾರು, ಎಷ್ಟು ಎಕರೆ ಭೂಮಿ ಇದೆ ಅಂತ. ನಮ್ಮ ಕಡೆ ಎಲ್ಲ ನೂರು ಎಕರೆ ಗಟ್ಟಲೆ, ನಿಮ್ಮ ಕಡೆ ಎಲ್ಲ ಐದು ಎಕರೆ ಅಡಿಕೆ ತೋಟ ಇದ್ದರೆ ಅಗರ್ಭ ಶ್ರೀಮಂತ. ಅದು ನಮ್ಮ ಕಡೆ ನಲವತ್ತು ಎಕರೆ ಒಣಭೂಮಿಗೆ ಸಮ. ಭೂಮಿ ಯಾರು ಜಾಸ್ತಿ ಇದೆಯೋ ಅವರು ಆಗರ್ಭ ಶ್ರೀಮಂತರು. ಆ ನಂತರ ಒಂದು ಕಾಲ ಬಂತು, ದುಡ್ಡು, ವ್ಯಾಪಾರ, ಹಣ ಯಾರ ಹತ್ರ ಇದೆಯೋ ಅವರದ್ದೇ ಜಗತ್ತು. ವ್ಯಾಪಾರ ಮಾಡ್ತಾರವರು, ದುಡ್ಡು ಗಳಿಸ್ತಾರೆ. ಈಗ ಬಂದಿರುವ ಕಾಲ ಇದೆಯಲ್ಲ, ತಲೆ ಯಾವನ ಹತ್ರ ಇದೆಯೋ ಅವನೇ ಶ್ರೀಮಂತ. ಯಾವುದೂ ಮ್ಯಾಟರ್ ಆಗೋದಿಲ್ಲ ಆ ಕಾಲಘಟ್ಟದಲ್ಲಿ ನೀವು ಹುಟ್ಟಿದ್ದೀರಿ ಅಂತ. ತಲೆ ಯಾವನಿದೆಯೋ ಅವನೇ ಶ್ರೀಮಂತ. ಸುಮ್ಮನೆ ಯೋಚನೆ ಮಾಡಿ ನೋಡಿ. ನಮಗೆಲ್ಲ ಹಾಟ್ ಫೇವ್ರೇಟ್ ಇದು ಆ್ಯಪಲ್ ಫೋನ್.
ಮಾಡಿದ್ಯಾರು? Steve Jobs, college dropout. ಅವನೊಂದು ಮಾತು ಭಾಳ ಚಂದ ಹೇಳ್ತಾನೆ. ಕಡು ಬಡತನ ಇತ್ತು, ಇಸ್ಕಾನ್ನಲ್ಲಿ ಊಟ ಮಾಡ್ತಿದ್ದ ಅವನು. ಊಟಕ್ಕಾಗಿ ಆರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಿತ್ತು ಇಸ್ಕಾನಿಗೆ. ಅವನು ಕಾಲೇಜ್ ಫೀಸ್ ಕಟ್ಟೋಕ್ಕಾಗದೆ ಡ್ರಾಪ್ಔಟ್ ಆದಮೇಲೆ ಕ್ಯಾಲಿಗ್ರಾಫಿ ಕ್ಲಾಸಿಗೆ ಹೋಗ್ತಾನೆ, ಅಕ್ಷರ ಬರೆಯೋ ಕ್ಲಾಸಿಗೆ. ಆ ಕ್ಷಣದಲ್ಲಿ ಇದರಿಂದ ಏನು ಲಾಭ ಅಂತ ನನಗೂ ಗೊತ್ತಿರಲಿಲ್ಲ. ಚಂದ ಬರಿಬೋದಲ್ಲ ಅಂತ ಹೋದೆ. ನಾನು ಆ್ಯಪಲ್ ಕಂಪನಿ ಕಟ್ಟದಾಗ ಎಷ್ಟೆಷ್ಟು ಚಂದ ಫಾಂಟ್ ಮಾಡಿದೆ ಗೊತ್ತಾ ನಾನು ಅಂತ. ಸ್ಟೀವ್ ಜಾಬ್ಸ್ ಅಷ್ಟು ಚೆನ್ನಾಗಿ ಕ್ಯಾಲಿಗ್ರಾಫಿ ಕಲಿತಿರದೇ ಹೋಗಿದ್ರೆ ಇವತ್ತು ನಾವು ಕಂಪ್ಯೂಟರ್ ಫಾಂಟ್ಗಳನ್ನು ನೋಡ್ತೀವಲ್ಲ, ಬಹುಶಃ ಇರ್ತಿರ್ಲಿಲ್ಲ. ಸ್ಟೀವ್ ಜಾಬ್ಸ್ ಹೇಳ್ಕೊಂಡಿದ್ದದನ್ನ. ಹೀಗೆ ನನ್ನ ಪಿ ಯು ಸಿ ಫೇಲ್ ಆದವನು ಹೆಂಗೆ ಪ್ರತಿಭಾ ಪುರಸ್ಕಾರ ಕರೆದಿರ್ದಿರಲ್ಲ ಇವತ್ತು, ಹಾಗೆ ಸ್ಟೀವ್ ಜಾಬನ್ನು ಒಂದು ಸಲ ಒಂದು ಕಾಲೇಜಿನ ಕಾನ್ವೊಕೇಶನಿಗೆ ಕರೆದಿದ್ರು. ಆತ ಹೇಳ್ದ, ಕಾನ್ವೊಕೇಶನ್ ಫಂಕ್ಷನಿಗೆ ಅತಿ ಹತ್ತಿರ ನಾನು ಇವತ್ತೇ ಬಂದಿದ್ದು ಅಂತ ಹೇಳ್ತಾನೆ ಅವನು. ಇಷ್ಟು ಹತ್ತಿರ ಸಹಿತ ಈ ಸ್ಟೇಜಿಗೆ ಬಂದಿರಲಿಲ್ಲ ನಾನು, ಇವತ್ತು ಕರೆದಿದ್ದೀರಿ ಅಂತ. ನಾನು ಯಾರನ್ನೂ ಡಿಸ್ಕರೇಜ್, ಯಾರನ್ನೂ ಎನ್ಕರೇಜ್ ಅಂತಲ್ಲ. ಇಲ್ಲಿ ಮಾರ್ಕ್ಸ್ ತೆಗೆದುಕೊಂಡಂಥ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಮೈ ಮರಿಬೇಡಿ, ನಾವು ಲೈಫಲ್ಲಿ ಗೆದ್ವಿ ಅಂತ ಅನ್ಕೋಬೇಡಿ. ನಾನು ಕಣೆ ಕೊನೆಯದಾಗಿ ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ. ಯಾರು ಯಾರ ಒಳಗೆ ಏನಿರುತ್ತೆ ಈಸಿಯಾಗಿ ಗೊತ್ತಾಗೋದಿಲ್ಲ. ನಮ್ಮ ಕ್ಲಾಸ್ನಲ್ಲಿ ಅತ್ಯಂತ ಸಾಮಾನ್ಯ ಹುಡುಗ ಅವನು. ನಾವು ಯಾರು ಸ ಹನುಮಂತಪ್ಪ ಹುತಾತ್ಮನಾದ ನಂತರ ಹೇಳೋದು ಬೇರೆ, he was my close friend ಅಂತ. He was not ದಡ್ಡ, ನಾಚಿಕೆ ಸ್ವಭಾವದವನು. ಕಬಡ್ಡಿ ಒಂದು ಚೆನ್ನಾಗಿ ಆಡ್ತಿದ್ದ ಅನ್ನೋದು ಬಿಟ್ಟರೆ ಉಳಿದಿದ್ದು ಯಾವುದರಲ್ಲೂ ಜಾಣ ಅಲ್ಲ. ನಮ್ಮ ಬಹಳಷ್ಟು ಜನ ಹೈಸ್ಕೂಲ್ ಟೀಚರ್ಸ್ ಮರೆತು ಬಿಟ್ಟಿದ್ರು, ಹನುಮಂತಪ್ಪ ಒಂದು ಸ್ಟೂಡೆಂಟ್ ಇದ್ನ, ನಾವು ಪಾಠ ಮಾಡಿದೀವಿ ಅವನಿಗೆ ಅಂತ. ಅಂಥ ಹುಡುಗ ಮಿಲಿಟ್ರಿಯಲ್ಲಿ ಹೋಗಿ ಸಿಯಾಚಿನ್ನಲ್ಲಿ ಸೇವೆ ಸಲ್ಲಿಸಿ, ಆತನ ಬೆನ್ನ ಮೇಲೆ ಮೂವತ್ತೈದು ಅಡಿ ಹಿಮ ಬಿದ್ದರೆ ಆರು ದಿವಸ ಉಸಿರಾಡ್ತಿದ್ನಲ್ಲ, ಅವನೊಳಗ ತಾಕತ್ತಿತ್ತು, ತಾಕತ್ತಿತ್ತದು ನಮ್ಗೆ ಯಾರಿಗೂ ಗೊತ್ತಾಗಿರಲಿಲ್ಲ ಅಷ್ಟೆ. ಹಾಗೆ ಇಲ್ಲಿ ಕುಳಿತವ್ರ ಪೈಕಿ ಯಾರಲ್ಲಿ ಏನೇನು ತಾಕತ್ತಿದೆಯೋ ಗೊತ್ತಿಲ್ಲ. ಅಲ್ಲೆಲ್ಲೋ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಭಾಷಣ ಇನ್ನು ಯಾವಾಗ ಮುಗಿಸ್ತಾನಪ್ಪ ಅನ್ಕೋತಿರ್ತಾರಲ್ಲ, ಅವನಲ್ಲೂ ಒಂದು ತಾಕತ್ತಿದೆ. ಇಲ್ಲಿ ಮುಂದ್ಗಡೆ ಕೂತ್ಕೊಂಡು ಬಹಳ ಗಂಭೀರವಾಗಿ ಒಬ್ಬೊಬ್ಬರಲ್ಲೂ ಒಂದೊಂದು ತಾಕತ್ತಿದೆ. ಐಡೆಂಟಿಫೈ that, ಅದನ್ನು ಗುರುತಿಸಿ ಯಶಸ್ಸಿನ ಹಾದಿ ಅಲ್ಲಿಂದ ಶುರುವಾಗತ್ತೆ. ಆ ಶ್ರದ್ಧೆ ಬೇಕಷ್ಟೆ, ಯಾವುದರಲ್ಲಾದರೂ ಆಗಲಿ. ಬಹಳ ಜನ ಕೇಳ್ತಾರೆ ನನ್ನ ಹತ್ರ, ಏನೋ ಇವನೇನೋ ಭಾಳ ಕಡದು ಕಟ್ಟೆ ಹಾಕಿದಾನೆ ಅಂದ್ಕೊಂಡು ಕರಿಯರ್ ಗೈಡೆನ್ಸ್ಗೆ ಅಂತ ಬರ್ತಾರೆ. ಏನು ಮಾಡಿದರೆ ಸ್ಕೋಪು ಅಂತ. ಇಂಥದ್ದು ಮಾಡಿದರೆ ಸ್ಕೋಪು ಅಂತಲ್ಲ, ಲೈಫಲ್ಲಿ ಏನು ಮಾಡಿದ್ರೂ ಸ್ಕೋಪ್ ಇದೆ ರೀ. ನಿಮ್ಗೆ ಏನು ಇಷ್ಟನೋ ಅದನ್ನು ಮಾಡಿ, ಸ್ಕೋಪ್ ಎಲ್ಲದರಲ್ಲೂ ಇದೆ. ಒಂದು ಕಡೆ ರೈತರ ಆತ್ಮಹತ್ಯೆ ಅಂತ ಸುದ್ದಿ ಓದ್ತೀವಿ, ಬನ್ನಿ ನಾನೊಂದಷ್ಟು ರೈತರ ಹತ್ರ ಕರ್ಕೊಂಡು ಹೋಗ್ತೀನಿ ಹೆಂಗೆ ಕೃಷಿ ಮಾಡ್ತಿದ್ದಾರೆ ಅಂತ. ಕೃಷಿ ಉದಾಹರಣೆ ಕೊಟ್ಟೆ ಅಷ್ಟೇ. ಲೈಫಲ್ಲಿ ಸ್ಕೋಪ್ ಇದಕ್ಕಿದೆ, ಸ್ಕೋಪ್ ಇದಕ್ಕಿಲ್ಲ, ಇಲ್ಲ. ಏನು ಮಾಡಿದ್ರೂ ಸ್ಕೋಪ್ ಇದೆ, ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಷ್ಟೇ ನೀವು. kannada ಜರ್ನಲಿಸಮಲ್ಲಿ ನನ್ನಂಥ ಒಂದು ಇಪ್ಪತ್ತು ಜನ ಆ್ಯಂಕರ್ಸ್ ಇದ್ದಾರಪ್ಪ.
ಅದಕ್ಕಿಂತ ಜಾಸ್ತಿನೂ ಇರ್ಬೋದು. ಎಲ್ಲರೂ ಯಾಕೆ ಸಮಾನವಾಗಿ ಗುರುತಿಸಿಕೊಳ್ಳುವುದಿಲ್ಲ? ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಲ್ಲ, ಯಾವ ರೀತಿ ಮಾಡ್ಬೇಕು ಅದನ್ನು ಮಾಡ್ಬೇಕಲ್ಲ. ಕೆ ಆರ್ ಎಸ್ನ ಕಾಮಗಾರಿ ಶುರು ಮಾಡೋದಕ್ಕಿಂತ ಮುಂಚೆ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ಸ್ ಒಂದು ಮೀಟಿಂಗ್ ಕರೆದ್ರಂತೆ. ಅಲ್ಲಿ ಅವರು ಹೇಳಿದ್ದಾರೆ ಎನ್ನಲಾದಂಥ ಒಂದು ಮಾತು, I may ask you to sweep certain corner of my office, you see to it that it is the best swept in the world ಅಂತ ಹೇಳಿದ್ರಂತ. ಇಂಜಿನಿಯರ್ಸಿಗೆ ನನ್ನ ಆಫೀಸಿನ ಒಂದು ಮೂಲೆ ಕಸ ಹೊಡಿ ಅಂತಲೂ ನಾನು ನಿಮ್ಗೆ ಹೇಳ್ಬೋದು, ಆದರೆ ಏ ಇವನಷ್ಟು ಚೆನ್ನಾಗಿ ಯಾವನೂ ಕಸ ಹೊಡೆದಿಲ್ಲಪ್ಪ, ಹಂಗೆ ಕಸ ಹೊಡಿಬೇಕು ನೀವು. ಯಶಸ್ಸಿನ ಸೂತ್ರ ಅದು. ಏನನ್ನು ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗೆ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್, ಯಾವ ರೀತಿಯಲ್ಲಿ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಯಾವ ಕ್ಷೇತ್ರವಾದರೂ ಸರಿ, ನಿಮ್ಮ ನೀವು ಗೆಲ್ಲೋದನ್ನು ಯಾವನಿಂದನೂ ನಿಲ್ಸೋಕ್ಕಾಗಲ್ಲ, ಯಾರಿಂದನೂ ನಿಲ್ಸೋದಕ್ಕಾಗೋದಿಲ್ಲ. Do that. Sanjay Gandhi ಅವರ ಸ್ಟೈಲ್ ಆಫ್ ಪಾಲಿಟಿಕ್ಸನ್ನು ಮಾತಾಡ್ತಾರೆ. ಏ ಸಂಜಯ್ ಗಾಂಧಿ ಇದ್ದಿದ್ರೆ ದೇಶದ ಕಥೆ ಬೇರೆ ಇತ್ತು ಸರ್ ಅಂತಾರೆ. ವಿಮಾನ ಹಾರ್ಸಕ್ಕೆ ಹೋಗಿ ಬೇಡವಾಗಿತ್ತದು, ಮುಗೀತು ಕತೆ. ಒಂದು ಸಲ ದಪ್ಪ ಅಂತ ಕೆಳಗೆ ಬಿತ್ತಪ್ಪ. ಎಂಥ ರಾಜಕಾರಣಿ ರಾಜೀವ್ ಗಾಂಧಿ, ಅದ್ಭುತ ಪೈಲಟ್ಟು, ಸತ್ತಿದ್ಯಾಕೆ? ರಾಜಕಾರಣ ಮಾಡೋಕ್ಕೆ. ಏನು ಮಾಡ್ಬೇಕು ಅದನ್ನು ಮಾಡಬೇಕಾಗಿತ್ತು, ಏನು ಮಾಡಬೇಕು ಅನ್ನೋದನ್ನು ಕಂಡುಕೊಳ್ಳಿ. ಮತ್ತೊಮ್ಮೆ ಹೇಳುವಂಥದ್ದು, ಇದುವರೆಗೂ ಲೈಫ್ನಲ್ಲಿ ಏನೇನಾಗಿದೆಯೋ ಅದು ನಿಮ್ಮ ನಿಮ್ಮ ಭವಿಷ್ಯದ ಮೇಲೆ ಏನೂ ಪ್ರ ಪರಿಣಾಮ ಬೀರೋದಿಲ್ಲ. ಮುಂದಿನ ದಾರಿ ಯಾವುದು? Get a clarity. I wish you all the best. ಬದುಕಿನಲ್ಲಿ ನಿಮಗಿರುವಷ್ಟು ಅವಕಾಶಗಳ ಹಿಂದಿನ ಯಾವ ಪೀಳಿಗೆಗೆ ಯಾವತ್ತೂ ಇರಲಿಲ್ಲ. ಅಷ್ಟು ಅವಕಾಶಗಳಿರುವಂಥ ಪೀಳಿಗೆ ನಿಮ್ಮದು. ಜ್ಞಾನಕ್ಕೆ ಅತಿ ಹೆಚ್ಚಿನ ಬೆಲೆ ಬಂದಿರುವ ಸಂದರ್ಭದಲ್ಲಿ ನೀವು ಗ್ರ್ಯಾಜುಯೇಷನ್ ಮುಗಿಸಿ ಹೊರಗೆ ಬರ್ತಾ ಇದ್ದೀರಿ. ಜ್ಞಾನವೇ ಸರ್ವಶ್ರೇಷ್ಠ ಅನ್ನುವ ವಾತಾವರಣ ಇರುವ ಸಂದರ್ಭದಲ್ಲಿ ಗ್ರ್ಯಾಜುಯೇಷನ್ ಮುಗಿಸಿ ಹೊರಗೆ ಬರ್ತಾ ಇದ್ದೆ, ಇದು ಪಿ ಯು ಸಿ ಮುಗಿಸ್ತಾ ಇದ್ದೀರಿ. ನೀವು ಗ್ರ್ಯಾಜುಯೇಷನ್ ಮುಗಿಸಿ ಬರುವಷ್ಟರಲ್ಲಿ ಈ ವಾತಾವರಣ ಪೀಕ್ನಲ್ಲಿರುತ್ತೆ, ಅವಕಾಶಗಳ ಸುರಿಮಳೆ ಇರುತ್ತೆ ನಿಮ್ಮ ಹತ್ರ. ಯಾವುದನ್ನು ತಗೋತೀರಿ, ಯಾವುದನ್ನು ತಗೊಳ್ಳೋದಿಲ್ಲ, ಅಷ್ಟು ಅವಕಾಶಗಳು ನಿಮ್ಮ ಎದುರಿಗಿರ್ತವೆ. ಅವುಗಳ ಸದುಪಯೋಗ ಆಗಲಿ. ಜೀವನದಲ್ಲಿ ಗೆಲುವು ಯಾರಪ್ಪನ ಮನೆ ಸ್ವತ್ತು ಅಲ್ಲ. ಬಸ್ ಕಂಡಕ್ಟರ್ ಸೂಪರ್ ಸ್ಟಾರ್ ಆಗ್ಬೋದು ಈ ದೇಶದಲ್ಲಿ, ಟೀ ಮಾರೋನ್ ಪ್ರಧಾನಮಂತ್ರಿ ಆಗ್ಬೋದು. ಹಾಂ, ಹಾಗೆ ಯಾರ ಶ್ರಮ ಏನೇನಿರುತ್ತೋ ಅದರ ಪ್ರಕಾರ ಆಗತ್ತೆ, ಆಗಲಿ. I wish everyone all the best. ನನ್ನ ತಂದೆ ತಾಯಿಗೆ ಈ ಪ್ರೌಡ್ ಫೀಲ್ ಮಾಡೋ ಅವಕಾಶ ನಾನು ಯಾವತ್ತೂ ಕೊಡಲಿಲ್ಲ. ಈ ಲೈನ್ನಲ್ಲೂ ಕೂತ್ಕೊತಿರ್ಲಿಲ್ಲ, ಅಲ್ಲೆಲ್ಲೋ ಕೂತ್ಕೊಂಡು ಡಿಗ್ರಿಗೆ ಬರೋ ಅಷ್ಟೊತ್ತಿಗೆ ಇವನೇನೋ ಚೆನ್ನಾಗಿ ಮಾಡ್ತಾನೆ ಅಂತ ಅನ್ನಿಸ್ತಿತ್ತು, ಆ ಕಡೆ ನಿಂತ್ಕೊಂಡಿರ್ತಿದ್ದೆ ನಾನು. ಈಗ ಸ್ವಾಗತ, ಈಗ ವಂದನಾರ್ಪಣೆ, ಈಗ ಅತಿಥಿಗಳಿಂದ ಮಾತು ಅಂತ ಹೇಳ್ತಾ ಇದ್ದೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಮೂರು ವರ್ಷ ಸಾಕಾಯಿತು, ಅಲ್ಲಿಂದ ಅಲ್ಲಿಗೆ ಬರೋದಕ್ಕೆ ಹದಿನೈದು ವರ್ಷ ಬೇಕಾಯಿತು. That is life.